ಕೆಟ್ಟವನಿಗೆ ದೇವರು ಒಳ್ಳೇದು ಮಾಡೋದಿಲ್ಲ. ಆದರೆ ನಮ್ಮಂಗೆ ನಿಮ್ಮಂಗೆ ದೇವರು ದುಡ್ಕೋದಿಲ್ಲ. ಈಗ ನಾವು ನಮ್ಗೆ ಯಾರು ಒಂದು ಕೆಟ್ಟದ್ದು ಮಾಡಿಬಿಟ್ರೆ ನಾವೇನು ಮಾಡ್ತೀವಿ? ಆ ಸ್ಪಾಟಲ್ಲೇ ನಾವು ರಿಯಾಕ್ಷನ್ ತೋರಿಸಿ ಬಿಡ್ತೀವಿ. ಇಲ್ಲ ನಾಲ್ಕು ಹೊಡಿತೀವಿ, ಇಲ್ಲಾಂದರೆ ಒಡ್ಸ್ಕೋತೀವಿ, ಅಥವಾ ಒಂದು ಕೋಪದಲ್ಲೋ ಒಂದು ಜಗಳದಲ್ಲೋ ಅಲ್ಲೇ ನಾವು ರಿಯಾಕ್ಷನ್ ತೋರಿಸ್ಬಿಡ್ತೀವಿ. ಆದರೆ ನಾವು ಅಲ್ಪ ಮಾನವರು. ಆದರೆ ಪರಮಾತ್ಮ ಶಿವ ಹಾಗಲ್ಲ. ಅವನು ಕರುಣಾಮಯಿ, ಅವನು ಕರುಣಾಸಾಗರ, ಅವನು ಪತಿತ ಪಾವನ, ಅವನು ಕ್ಷಮಾನಿಧಿ. ಎಲ್ಲರನ್ನು ಕ್ಷಮಿಸ್ತಾನೆ, ಕ್ಷಮಿಸ್ತಾನೆ, ಕ್ಷಮಿಸ್ತಾನೇ ಇರ್ತಾನೆ. ತಪ್ಪು ಮಾಡಿದವ್ರನ್ನ, ಕಳ್ತನ ಮಾಡಿದವ್ರನ್ನ, ಸುಳ್ಳು ಹೇಳ್ದವ್ರನ್ನ, ಕೊಲೆ ಮಾಡಿದವ್ರನ್ನ ಎಲ್ಲರಿಗೂ ಅವನು ಅವಕಾಶ ಕೊಡ್ತಾನೆ ಇರ್ತಾನೆ. ಯಾಕೆ ಕೊಡ್ತಾನೆ ಅಂತಂದರೆ ತಿದ್ಕೊಳ್ಳಿ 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 ಅಂತ ಹೇಳ್ಬಿಟ್ಟು. ಅದೊಂದು ಪರೀಕ್ಷೆ ಕಾಲ. ಕೆಲವ್ರು ಏನು ಮಾಡ್ತಾರೆ, ಒಂದು ಒಳ್ಳೆ ದೇವರು ಅಧಿಕಾರ ಕೊಡ್ತಾನೆ. ಅಧಿಕಾರ ಏನಕ್ಕೆ ಕೊಡ್ತಾನೆ ಅಂತಂದರೆ ಅದೊಂದು ಪರೀಕ್ಷೆ ಕಾಲ ಅವನಿಗೆ. ಈ ಅಧಿಕಾರವನ್ನು ಉಪಯೋಗಿಸಿಕೊಂಡು ಅವನು ಈ ಜನಕ್ಕೆ, ಈ ಸಮಾಜಕ್ಕೆ ಯಾವ ರೀತಿ ಒಳ್ಳೇದು ಮಾಡ್ತಾನೆ, ಇದನ್ನು ಹೆಂಗೆ ಸದುಪಯೋಗ ಪಡಿಸ್ಕೊಳ್ತಾನೆ ಅಥವಾ ದುರುಪಯೋಗ ಪಡಿಸ್ಕೊಳ್ತಾನ ಅಂತ ತಿಳ್ಕೊಳ್ಳಿಕ್ಕೆ ಅಧಿಕಾರ ಕೊಡ್ತಾನೆ. ಹಣ ಕೊಡ್ತಾನೆ, ಆಸ್ತಿ ಕೊಡ್ತಾನೆ. ಇವೆಲ್ಲವೂ ಕೂಡ ಅವನು ತಿಂದು ಉಂಡು ಮಜಾ ಮಾಡಿ ಮೆರೆಯೋದಕ್ಕಲ್ಲ. ಅದನ್ನು ಸದುಪಯೋಗ ಮತ್ತು ಬಳಕೆ ದುರ್ಬಳಕೆ ಯಾವ ಥರ ಮಾಡ್ಕೊಳ್ತಾನೆ, ಯಾವ ರೀತಿ ತಗೊಳ್ತಾನೆ. ಕಳ್ಳನಿಗೂ ಕೂಡ ನಾಲ್ಕು ಸಲ ಕ್ಷಮೆ ಕೊಡ್ತಾನೆ. ಇವತ್ತೊಂದು ಅಧಿಕಾರಿ ಅಧಿಕಾರಿ ಒಂದು ದೊಡ್ಡ ಹುದ್ದೆನಲ್ಲಿದ್ದಾನೆ ಅಂತ ಇಟ್ಕೊಳ್ಳಿ. ಅವನಿಗೆ ಒಂದೂವರೆ ಲಕ್ಷ ರೂಪಾಯಿ ಸಂಬಳ, ಒಂದೂವರೆ ಲಕ್ಷ ರೂಪಾಯಿ ಸಂಬಳ ತಗೊಂಡ್ರೂ ಕೂಡ ಅವನಿಗೆ ತೃಪ್ತಿ ಇಲ್ಲ. ಅವನು ದಿನ ಲಂಚ ತಗೋತಾ ಇರ್ತಾನೆ. ದಿನ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಇಲ್ದಲೇ ಮನೆಗೆ ಹೋಗೋದಿಲ್ಲ. ದೇವರು ಅವನಿಗೆ ಬೇರೆ ರೀತಿಯಲ್ಲಿ ಎಚ್ಚರಿಕೆ ಕೊಡ್ತಾನೆ, ಕಾಯಿಲೆ ಬೀಳಿಸಿದ್ ನೋಡಿಸ್ತಾನೆ, ಆಸ್ತಿಯನ್ನು ನಷ್ಟ ಉಂಟು ಮಾಡಿ ತೋರಿಸ್ತಾನೆ, ಮನೆಯಲ್ಲಿ ಎಲ್ಲರಿಗೂ ಆರಾಮಿಲ್ದಂಗೆ ಮಾಡ್ತಾನೆ, ಅಥವಾ ಕಷ್ಟಗಳನ್ನ ತಂದಿಡ್ತಾನೆ, ಆಫೀಸ್ನಲ್ಲೂ ಕೂಡ ತೊಂದರೆಗಳನ್ನು ತಂದಿಡ್ತಾನೆ. ಏನಕ್ಕೆ ಅಂತಂತಂದರೆ, ನೋಡು ನೀನು ತಪ್ಪು ಮಾಡ್ತಾ ಇದೀಯ, ತಿದ್ಕೋ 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 ಅಂತ ನೋಡ್ತಾನೆ ನೋಡ್ತಾನೆ ದೇವರು. ಕೊನೆಗೆ ಏನು ಮಾಡ್ತಾನೆ, ಲೋಕಾಯುಕ್ತನ ಕಳಿಸ್ತಾನೆ, ಕಂಪ್ಲೀಟ್ ಎಲ್ಲ ದೋಚ್ಕೊಂಡು ಹೋಗ್ತಾರೆ ಅವರು. ಲೋಕಾಯುಕ್ತರು ಬಂದು ಸಂಪೂರ್ಣವಾಗಿ ಅವ್ರ ಮನೇಲಿರೋದೆಲ್ಲ ದೋಚ್ಕೊಂಡು ಹೋಗ್ತಾರೆ. ಹೋಯ್ತಾ ಎಲ್ಲ, ಹೋದರೆ ಹೋಗಲಿ, ಅವರ ಮಾನ ಮರ್ಯಾದೆಲ್ಲ ಹೋಯ್ತಲ್ಲ, ಅವರ ನೆಂಟರಿಷ್ಟರು, ಅವರ ಬಂಧು ಬಳಗ ಏನಂತ, ಅಯ್ಯೋ ಏನು ಮೆರಿತಾ ಇದ್ನಪ್ಪ ಅವನು, ಏನ ಅಧಿಕಾರದಲ್ಲಿ ಲೂಟಿ ಹೊಡೆದ ಹೊಡೆದ ಹಂಗೆ ಹೊಡೆದ, ಈ ಕಡೆ ಲಂಚ, ಈ ಕಡೆ ಎಲ್ಲ, ಈ ಹೊಡೆದು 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 ಲೂಟಿ ಹಾಕ್ತಿದ್ನಲ್ಲ ನೋಡು, ಸರಿಯಾಗಿ ಬುದ್ಧಿ ಕಲಿಸ್ತಾ ದೇವರು ಅಂತಾರೆ. ದೇವರು ಫಸ್ಟ್ ದೇವ್ರ ಹೆಸರೇ ಹೇಳೋದು, ದೇವರು ಬುದ್ಧಿ ಕಲಿಸ್ತಾ ಸರಿಯಾಗಿ ಅಂತಾರೆ ಹೊರತು ಸರ್ಕಾರ ಬುದ್ಧಿ ಕಲಿಸ್ತು ಅಂತ ಯಾರು ಹೇಳಲ್ಲ.
ಲೋಕಾಯುಕ್ತರು ಬುದ್ಧಿ ಕಲಿಸಿರು ಅಂತ ಹೇಳೋದಿಲ್ಲ. ಲೋಕಾಯುಕ್ತರಲ್ಲಿ ಸರ್ಕಾರ ಇಲ್ಲಿ ಯಾವುದೇ ಇದ್ರೂ ಕೂಡ ನಾವೆಲ್ಲರೂ ಒಬ್ಬನ ಕಂಟ್ರೋಲಲ್ಲಿ ಇದ್ದೀವಲ್ಲ, ಆ ನಿರಾಕಾರ ಪರಮಾತ್ಮ ಶಿವನ ಕಂಟ್ರೋಲ್ ಇದ್ದೀವಲ್ಲ, ಅವನ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಲ್ಲ ನಾವೆಲ್ಲ, ನಮಗೆ ಗೊತ್ತಿಲ್ಲದಲೇ ಹೇಳ್ಬಿಡ್ತೀವಿ, ಆಹಾ ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತಾ ದೇವರು ಅಂತ ಹೇಳ್ಬಿಡ್ತೀವಿ. ಹಾಗೆ ಕಳ್ಳರಿಗೂ, ಸುಳ್ಳು ಹೇಳೋರ್ಗು, ಮೋಸ ಮಾಡೋರ್ಗೆ, ಅನ್ಯಾಯ ಮಾಡೋರಿಗೆ ಎಲ್ರಿಗೂ ಕೂಡ ಶಿಕ್ಷೆಯಿಂದ ಯಾರೂ ಕೂಡ ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ. ದೇವರು ಸ್ವಲ್ಪ ಸುಧಾರಣೆ ಮಾಡ್ತಾನೆ, ಸ್ವಲ್ಪ ಹಾಂ ಹಾಂ ಮ ಅವನ ತಂದೆ ಸಮಾನ ಅಲ್ವ ಅವನು, ತಂದೆ ಮಕ್ಕಳಿಗೆ ಎಷ್ಟು ನಾವು ನಾಲ್ಕೈದು ಸಲ ಸುಧಾರಿಸ್ತೀವಿ, ಬೇಡ ಮಗು ಬೇಡ ಬೇಡ ಈ ಥರ ಮಾಡಬಾರ್ದು, ಈ ಕಡೆ ಮಾ ಕೇಳದೆ ಇದ್ದರೆ ಲಾಸ್ಟ್ ಒಂದು ಏಟು ಹೊಡಿಯಲ್ವಾ, ಹಾಗೆ ದೇವರು ಹೊಡೆದೇ ಹೊಡಿತಾನೆ. ಅದಕ್ಕೆ ಯಡಿಯೂರು ಸಿದ್ಧಲಿಂಗೇಶ್ವರದ್ದು ಒಂದು ವಚನ ತುಂಬ ಚೆನ್ನಾಗಿದೆ, ಇದಕ್ಕೆ ಮ್ಯಾಚ್ ಆಗುತ್ತೆ. ಕೋತಿಗೆ ಕೊಂಬು ಹುಟ್ಟಬಹುದೇ ಅಯ್ಯ, ನುಚ್ಚಕ್ಕಿ ಮೊಳೆತು ಬೆಳೆ ಬರುವುದೇ ಅಯ್ಯ, ಸತ್ತ ಮರ ಸತ್ತ ಮರ ಎರಕಬಲ್ಲುದೇ ಅಂತಂದರೆ ಸತ್ತೋಗಿರ್ತಕ್ಕಂಥ ಮರ, ಒಣಗೋಗಿರ್ತಕ್ಕಂಥ ಚಿಗುರ್ಲಿಕ್ಕೆ ಸಾಧ್ಯನಾ? ಅರೆಯ ಮೇಲೆ ತಾವರೆ ಬೆಳೆಯಬಲ್ಲುದೇ ಅಂದರೆ ಬಂಡೆ ಮೇಲೆ ತಾವರೆ ಬೆಳಿಲಿಕ್ಕೆ ಬರ್ತದೆ, ತಾವರೆ ಹೂವು ಬೆಳಿಲಿಕ್ಕಾಗುತ್ತಾ? ಆ ದುರ್ಬುದ್ಧಿ ಮಾನವರ ಭಾವದಲ್ಲಿ ಅಂದರೆ ಅವನ ಅಂತರಂಗದಲ್ಲಿ ಶಿವಜ್ಞಾನ ಶಿವಜ್ಞಾನ ಉಂಟಾಗುವುದೇ ಅಯ್ಯ. ಆ ದುರ್ಬುದ್ಧಿ ಮನುಷ್ಯ, ಆ ದುರ್ಬುದ್ಧಿ ಮಾನವ ದುರಹಂಕಾರದಲ್ಲಿ ಮೆರಿತಾ ಇರ್ತಕ್ಕಂಥವನು, ನಾನು ಅಂತಕ್ಕಂಥ ದುರಹಂಕಾರದಲ್ಲಿ ಬೆಳೀತಾ ಇರ್ತಕ್ಕಂಥ ಅವರ ಭಾವದಲ್ಲಿ ಶಿವನ ಜ್ಞಾನ ಅಂಕುರಿಸುವುದೇ ಅಯ್ಯ, ಬರಕ್ಕೆ ಸಾಧ್ಯನೇ ಅಯ್ಯ? ಇಲ್ಲ. ಶಿವಜ್ಞಾನವಿಲ್ಲದವನಿಗೆ, ಶಿವ ಭಯ ಇಲ್ಲದವನಿಗೆ ಶಿವಕೃಪೆ ಎಲ್ಲಿಯದೋ? ಶಿವನ ಕೃಪೆ ಎಲ್ಲಿಯದೋ? ಆಗ ಆಗೋದಿಲ್ಲ, ಶಿವಕೃಪೆ ಅವರಿಗೆ ಆಗೋದಿಲ್ಲ. ಆದರೆ ದೇವರು ಬೇಗ ಶಿಕ್ಷೆ ಕೊಡೋದಿಲ್ಲ, ಸುಧಾರಿಸ್ತಾನೆ ಸುಧಾರಿಸ್ತಾನೆ. ಅವನ ಕೊಟ್ಟರೆ ಶಿಕ್ಷೆ ಇನ್ನು ಅಲ್ಲಿಂದ ಬಿಡಿಸ್ಕೊಳಕ್ಕಾಗೋದಿಲ್ಲ, ಅದಕ್ಕೆ ಬೆಲೆ ಇಲ್ಲ. ಶಿವ ಕೊಡೋ ಶಿಕ್ಷೆಗೆ ಬೆಲೆ ಇಲ್ಲ. ಇಲ್ಲಿ ನಾವಾದರೂ ಈಗ ಈ ಲಂಚದಲ್ಲಿ ತಗಲಾಕೊಂಡವ್ರು ಏನು ಮಾಡ್ತಾರೆ, ಅವ್ರು ಲೋಕಾಯುಕ್ತದವ್ರು ಜೈಲಿಗೆ ಕಳಿಸ್ತಾರೆ. ಜೈಲಿಗೆ ಕೊಟ್ಟರೆ ಅವ್ರೇನು ಮಾಡ್ತಾರೆ, ಬೇಲ್ ತಗೊಂಡು ಈಚೆ ಬಂದ್ಬಿಡ್ತಾರೆ. ಆದರೆ ದೇವ್ರು ಕೊಡೋ ಶಿಕ್ಷೆಗೆ ಬೇಲು ಸಿಕ್ಕೋದಿಲ್ಲ. ಆದ್ದರಿಂದ ದುರ್ಬುದ್ಧಿ ಮಾನವನ ಭಾವದಲ್ಲಿ ಶಿವಜ್ಞಾನ ಅಂಕುರಿಸುವುದೇ ಅಯ್ಯ. ಆದ್ದರಿಂದ ಶಿವಜ್ಞಾನವಿಲ್ಲದವನಿಗೆ, ಶಿವ ಭಯ ಇಲ್ಲದವನಿಗೆ ಶಿವಕೃಪೆ ಎಲ್ಲಿಯದೋ ಮಹಾಲಿಂಗ ಗುರು ಶಿವ ಸಿದ್ದೇಶ್ವರ ಪ್ರಭುವೇ ಅಂತ ಹೇಳ್ಬಿಟ್ಟು ನಮ್ಮ ಸಿದ್ಧಲಿಂಗೇಶ್ವರ ಹೇಳ್ತಾರೆ. ಅದರಿಂದ ದೈವ ಭಯ ಇರಬೇಕು, ಶಿವ ಭಯ ಇರಬೇಕು, ಶಿವಭಕ್ತಿ ಇರಬೇಕು, ಶಿವಜ್ಞಾನ ಇರಬೇಕು. ಅಂಥವ್ರು ತಪ್ಪು ಮಾಡೋದಿಲ್ಲ. ಒಂದು ವೇಳೆ ತಪ್ಪು ಮಾಡಿದವನಿಗೆ ದೇವರು ಅನೇಕ ಸಲ ಅನೇಕ ಸಲ ಅವಕಾಶಗಳು ಕೊಟ್ಟಾಗಲೂ ಕೂಡ ಅವನು ತಿದ್ದುಕೊಳ್ಳಲಿಲ್ಲ ಅಂತಂದರೆ ದೇವರ ಕೋರ್ಟ್ ಇದೆಯಲ್ಲ, ಆ ಕೋರ್ಟ್ಗೆ ಇವನು ಯಾವ ಬೇಲಿಲ್ದಲೇ ಹೋಗಿ ಶಿಕ್ಷೆಯನ್ನು ಅನುಭವಿಸ್ಬೇಕಾಗುತ್ತೆ. ಆದ್ದರಿಂದ ನಮಗನಿಸ್ತದೆ ಮೋಸ ಮಾಡೋರು, ಲಂಚ ಹೊಡೆಯೋರು, ಅವರು ಇವರೆಲ್ಲ ಚೆನ್ನಾಗೇ ಇದ್ದಾರಲ್ಲ, ಅವ್ರಿಗೆಲ್ಲ ಏನು ದೇವ್ರಿಗೆ ಏನು ಕೆಟ್ಟದ್ದು ಮಾಡಿಬಿಟ್ಟಿದ್ದಾನೆ, ನಾವು ಕಣ್ಣು ಮುಂದೆ ಅವನು ಮೊನ್ನೆ ಅದನ್ನು ಮೋಸ ಮಾಡ್ದ, ಇದನ್ನು ಮೋಸ ಮಾಡ್ದ, ಇಲ್ಲಿ ಸುಲಿಗೆ ಮಾಡ್ದ, ಇಲ್ಲಿ ಸುಲಿಗೆ ಮಾಡ್ದ, ಚೆನ್ನಾಗೇ ಇದ್ದಾನಲ್ಲ ಅಂತ ನಾವು ಹೇಳ್ತೀವಿ. ಆದರೆ ಸ್ವಲ್ಪ ದಿನ ಅಷ್ಟೇ.
ಅವನಿಗೆ ಸಮಯ ಬಂದಾಗ ಅವನು ನಾನ್ ಬೇಲಬಲ್ ಕೇಸಲ್ಲಿ ಅವನಿಗೆ ಅವನು ಹೊಟ್ಟೋಗ್ತಾನೆ. ಅದು ಶಿವನ ಜಡ್ಜ್ಮೆಂಟು, ಅದು ದೇವರ ಜಡ್ಜ್ಮೆಂಟೇ ಬೇರೆ ಇರ್ತದೆ. ಅದರಿಂದ ಕೆಟ್ಟವನು ಕೆಟ್ಟದ್ದು ಹಾಗೇ ಆಗುತ್ತೆ.